ಇದೇನಿದು, ನಮ್ಮ ಮನೆಗೆ ಹೂವ ಹಣ್ಣು ಎಲ್ಲ ತಂದಿದ್ದಾರೆ ಯಾರನ? ಏನಕ್ಕೆ ಹೂವ ಹಣ್ಣು ತಂದಿದಾರ? ಯಾರು ಇನ್ಯಾರ? ನಂದಿನಿನೇ ತಂದಿರ್ತಾಳೆ. ಹಾ, ನನ್ ಮಗ ಜೈಲಿಗೆ ಹೋದ್ನಲ್ಲ, ಅದಕ್ಕೆ ಹಬ್ಬ ಮಾಡ್ತಾಳೆ ಏನೋ ಅವಳು. ಹಾ, ಜೈಲಿಗೆ ಹೋಗೋದೇನೆ ಕಾತ್ಕೊಂಡಿದ್ಲು ಅಂತ ಕಾಣಿಸುತ್ತೆ. ಏ ನಂದಿನಿ, ನಂದಿನಿ. ಓ ಮಧು, ಅತ್ತೆ, ರಮ್ಯ, ಎಲ್ಲಿಗೆ ಹೋಗಿದ್ರಿ ನೀವು ಇಷ್ಟೊತ್ತುನು? ಹಾ, ನಾನೇನು ನೀವೆಲ್ಲ ಎಲ್ಲಿಗೆ ಹೋಗಿದ್ರಾ ಅಂತ ನಾ ಹುಡ್ಕಾಡ್ತಿದ್ದೀನಿ. ರಮ್ಯಾನು ಬಂದ್ಬಿಟ್ಟಿದ್ದಾಳೆ. ರಮ್ಯಾ, ಯಾವಾಗ ಬಂದೆ ನೀನು? ಹೆಂಗೋ ನೀನೂನು ಬಂದಿದ್ದು ಒಳ್ಳೇದೇ ಆಯ್ತು ಬಿಡು ರಮ್ಯಾ. ಯಾಕೆ ನಮ್ಮಣ್ಣನ್ ತಿಥಿ ಮಾಡಕ್ಕ? ಅಯ್ಯೋ ಬಿಡ್ತು ಅನ್ನೋ ರಮ್ಯಾ, ಹಂಗ್ಯಾಕೆ ಮಾತಾಡ್ತಾ ಇದ್ಯಾ? ಹಾ, ಹಬ್ಬದ ದಿವಸ ಹಂಗೆಲ್ಲ ಮಾತಾಡಬಾರ್ದು. ಆಯುಧ ಪೂಜೆ ಅಲ್ವಾ ನಾಳೆ, ಅದಕ್ಕೆ ಇವತ್ತು ಹಣ್ಣು ಹೂವ ಎಲ್ಲನ ತಗೊಂಬಂದಿದೀವಿ ಪೂಜೆ ಮಾಡಕ್ಕೆ. ಹಾ ಬಾ ಕುತ್ಕೋ ಬಾ. ಎಲ್ಲಿಗೆ ಹೋಗಿದ್ರಿ ನೀವಿಬ್ರು ಮಧು ಅತ್ತೆ? ಏನು ಗೊತ್ತಿಲ್ಲ ಅನ್ನೋ ತರ ನಾಟಕ ಮಾಡಬೇಡ ನಂದಿನಿ. ನಮ್ಮಣ್ಣಯ್ಯ ಡ್ರಗ್ಸ್ ಕೇಸಲ್ಲಿ ಅರೆಸ್ಟ್ ಆಗಿ ಪೊಲೀಸ್ನಲ್ಲಿ ಪೊಲೀಸ್ನರ ಹತ್ರ ಒದೆ ತಿಂದು ಅಲ್ಲಿ ನರಳ್ತಾ ಇದ್ದಾನೆ. ನೀನ್ ನೋಡಿದ್ರೆ ಇಲ್ಲಿ ಹಬ್ಬ ಮಾಡ್ಕೊಂಡು ಸಂಭ್ರಮ ಪಡ್ತಾ ಇದ್ಯಾ? ಹಾ, ನಿನಗೆ ಖುಷಿನಾ ನಮ್ಮಣ್ಣ ಜೈಲಾಗಿರೋದು? ಅಯ್ಯೋ ರಮ್ಯಾ, ನನಗೆ ಯಾಕೆ ಖುಷಿ ಆಗುತ್ತೆ ಹೇಳು? ಹಾ, ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ ಮನು. ಅವನ್ ಯಾಕೆ ಈ ತರ ಕೆಲಸ ಮಾಡ್ಬೇಕಿತ್ತು ಹೇಳು? ಹಾ, ಅವ್ನ್ ಯಾಕೆ ಬೇಕು ಈ ತರ ಎಲ್ಲನ? ನಿಯತ್ತಾಗಿ ದುಡಿದ್ರೆ ಈ ತರ ಹೆಂಗಾಗೋದು? ಜೈಲಿಗೆ ಯಾಕೆ ಹೋಗೋನು ಹೇಳು? ಹಾ, ಅದನ್ನ ಯೋಚನೆ ಮಾಡು. ನಿಮ್ಮ ಅಣ್ಣ ಯಾಕೆ ಜೈಲಿಗೆ ಹೋಗಿದ್ದಾನೆ ಅಂತನ. ಹಾ, ನನ್ ಪ್ರಶ್ನೆ ಮಾಡೋ ಬದಲು ಅವನ ಹತ್ರನೇ ಕೇಳ್ಬೇಕಿತ್ತು ತಾನೆ, ಯಾಕೆ ಹಿಂಗೆಲ್ಲ ತಪ್ಪು ಮಾಡ್ದೆ ಅಂತನ. ಅದು ತಪ್ಪು ಅಂತ ನನಗೂ ಚೆನ್ನಾಗಿ ಗೊತ್ತು, ನಾನು ಕೇಳಿದೀನಿ. ಆದ್ರೆ ನಮ್ಮ ಅಣ್ಣ ಜೈಲಿಗೆ ಹೋಗಿ ನಾವೆಲ್ಲ ದುಃಖದಲ್ಲಿರೋ ಸಂದರ್ಭದಾಗೆ ಈ ಹಬ್ಬ ಗಿಬ್ಬ ಎಲ್ಲ ಬೇಕೇನೆ ಈ ಮನೆಗೆ? ಹಾ, ನಮ್ಮಮ್ಮಯ್ಯ ಮಧು ಆಮೇಲೆ ನನಗೂ ಎಷ್ಟು ನೋವಾಗಲ್ಲ ನೀವೆಲ್ಲ ಹಿಂಗ್ ಹಬ್ಬ ಮಾಡ್ಕೊಂಡು ಸಂಭ್ರಮ ಪಟ್ರಿ. ಹಾ, ನಮ್ಮ ಅಣ್ಣ ಬಂದ್ಮೇಲೆ ಎಲ್ಲ ಪೂಜೆನೂ ಮಾಡ್ಬೋದಾಗಿತ್ತು, ಇವತ್ತೇನು ಬೇಕಾಗಿರ್ಲಿಲ್ಲ. ಅಯ್ಯೋ ರಮ್ಯಾ, ಊರೆಲ್ಲ ಹಬ್ಬ ಮಾಡ್ಬೇಕಾದ್ರೆ ನಮ್ಮನೇಲಿ ಹಬ್ಬ ಮಾಡ್ದಂಗಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಹಾ, ಅದು ಅಲ್ಲದೆ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಎಲ್ರೂ ಬರ್ತಾ ಇದಾರೆ. ಹಾ, ಅದಕ್ಕೆ. ಏನೇ ನಂದಿನಿ ಖುಷಿ ಪಡ್ತಾ ಇದ್ಯಾ? ನಿನ್ ತವ್ರ ಮನೆಯವ್ರನ್ನೆಲ್ಲ ಕರೆದು ನಮ್ ದುಃಖ ನೋಡಿ ಖುಷಿ ಪಡಕ್ಕೆ ನಿನ್ ತವ್ರ ಮನೆಯವ್ರಿಗೆಲ್ಲ ಹೇಳಿದ್ಯಾ ಹಬ್ಬಕ್ಕೆ ಬರಕ್ ಇಲ್ಲಿಗೆ? ಅಯ್ಯೋ ದೇವ್ರೇ, ನೋಡೆ ರಮ್ಯಾ. ಅಯ್ಯೋ ಅತ್ತೆ, ಅದಕ್ಕೆ ಯಾಕೆ ಅಷ್ಟೊಂದು ಅಳ್ತಿದ್ದೀರಾ? ಆ, ಬಿಡಿ ಹೋಗ್ಲಿ, ಸ್ವಲ್ಪ ದಿನ ಶಿಕ್ಷೆ ಅನುಭವಿಸಿದ್ಮೇಲೆ ಆಮೇಲೆ ಬಿಡಿಸ್ಕೊಂಡ್ ಬರಿಬ್ರಂತೆ ಬೇಲ್ಗಿಲ್ ಕೊಟ್ಟು. ಯಾಕೆ ಈ ತರ ಅಳ್ತಾ ಇದ್ದೀರಾ? ಏನು ಆಗಲ್ಲ. ಹಾ, ಅಲ್ಲ ಎಲ್ರೂ ಹಬ್ಬ ಮಾಡ್ಬೇಕಾದ್ರೆ ನಾವ್ ಮಾತ್ರ ಹಬ್ಬ ಮಾಡ್ದಂಗಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳ್ರಿ? ಹಾ, ಸುಮ್ನೆ ಇರು, ಏನು ಆಗಲ್ಲ. ಹಾ, ಮಾಡೇ ನಂದಿನಿ, ಮಾಡು, ಹಬ್ಬನೂ ಮಾಡು, ಕುರಿ ಕೊಯ್ದು ದೇವ್ರನ್ನು ಮಾಡ್ಬಿಡು. ಹಾ, ನನ್ ಗಂಡ ಜೈಲ್ಗೆ ಹೋಗಿರೋದಕ್ಕೆ ನಿನಗೆ ಖುಷಿ ಅಲ್ವಾ? ಅದ ಹಂಗಲ್ಲ ಮಧು, ನೀವು ದುಃಖದಲ್ಲಿದ್ದೀರಾ ಅಂತೇಳಿ ನಾವು ಸಂಭ್ರಮ ಪಡ್ತಾ ಇಲ್ಲ, ಹಬ್ಬ ಅಂತ ಮಾಡ್ತಾ ಇದೀವಿ ಅಷ್ಟೇನೆ. ಹಾ, ಈ ಹಬ್ಬದಲ್ಲಿ ನಾವು ಆಯುಧ ಪೂಜೆ, ವಿಜಯದಶಮಿ ಎಲ್ಲ ಮಾಡ್ಬೇಕು ತಾನೆ, ದೇವಸ್ಥಾನಕ್ಕೆ ಹೋಗ್ಬೇಕು ತಾನೆ, ಮನೇನ ಅಲಂಕಾರ ಮಾಡ್ಬೇಕು ತಾನೆ. ಅದಕ್ಕೆ ಹಾ ನಮ್ಮ ಮನೆಯವ್ರದ್ದು ಗಾಡಿ ಬೇರೆ ಐತಲ್ಲ, ಗಾಡಿಗೆ ಸ್ವಲ್ಪ ಹೂನಾರ ಹಾಕಿ ಪೂಜೆ ಮಾಡ್ಬೇಕಲ್ವಾ, ಅದಕ್ಕೆ ಮಾಡ್ತಾ ಇರೋದು ಅಷ್ಟೇನೆ. ಮನು ಜೈಲಿಗೆ ಹೋಗಿದ್ದಾನೆ ಅಂತ ಸಂಭ್ರಮ ಪಡ್ತಾ ಇಲ್ಲ. ಸುಮ್ಮನೆ ನೀವು ಯಾಕೆ ಇಲ್ದೇ ಇರೋದೆಲ್ಲ ಯೋಚನೆ ಮಾಡ್ತೀರಾ? ಬನ್ನಿ ಬನ್ನಿ ಒಳಗಡೆ ಹೋಗಿ. ಹಾ, ಊಟ ಮಾಡಿ ನಡೀರಿ, ಅಡುಗೆ ಮಾಡಿದ್ದೀನಿ.
ನಂದಿನಿ, ಬಾಳೆ ಎಲೆ ಮತ್ತೆ ಮಾವಿನ ಸೊಪ್ಪು ತಕೊಂಬ ಅಂತ ಹೇಳಿದ್ದಲ್ಲ, ಕಿತ್ಕೊಂಬಂದಿದ್ದೀನಿ ನೋಡು. ಹಾಂ, ಒಂದು ನಾಲ್ಕು ಬಾಳೆ ಎಲೆ, ಒಂದು ಸ್ವಲ್ಪ ಮಾವಿನ ಸೊಪ್ಪು ಎಲ್ಲ ತಗೊಂಬಂದಿದ್ದೀನಿ. ಹಾಂ. ಓ ಚಿಕ್ಕಮ್ಮ, ನೀವು ಮನು ನೋಡ್ಕೊಂಬರಕ್ಕೆ ಹೋಗಿದ್ರಾ? ಹೆಂಗಿದಾನೆ, ಚೆನ್ನಾಗಿದ್ದಾನ?
ಅಯ್ಯೋ ಲೇ ಸಿದ್ದ, ಏನೋ ನೀನ್ ಹಿಂಗ್ ಕೇಳ್ತಾ ಇದ್ಯಾ? ಜೈಲ್ನಾಗಿದ್ದಾನ ಜೈಲ್ನಾಗಿರನ್ನ ಚೆನ್ನಾಗಿದ್ದಾನ ಅಂತ ಕೇಳ್ತಿದ್ಯಲ್ಲೋ. ಪೊಲೀಸ್ನವ್ರು ಹೊಡೆದು ಹೊಡೆದು ಎದ್ದಳಕ್ಕೆ ಆಗಲ್ಲ, ಹಂಗ್ ಮಾಡ್ಬಿಟ್ಟಿದ್ದಾರೆ. ನೀನ್ ನೋಡಿದ್ರೆ ಮಾವಿನ ಸೊಪ್ಪು ಬಾಳೆ ಎಲೆ ಎಲ್ಲ ತಗೊಂಬಂದು ನೀನು ನಿನ್ ಹೆಂಡ್ತಿನೂ ಸಂಭ್ರಮ ಪಡ್ತಾ ಇದೀರಾ ಇಲ್ಲಿ ಆಯುಧ ಪೂಜೆ ಮಾಡ್ಕೊಂಡು. ಹಾ, ನಿಮ್ಗೇನು ಅನ್ಸಲ್ವೇನೋ?
ಏನು ಅನ್ನಿಸ್ಬೇಕು ನಮ್ಗೆ? ಏನು ಅನ್ನಿಸ್ಬೇಕು? ಹಬ್ಬ ಐತಲ್ವಾ ಚಿಕ್ಕಮ್ಮ ನಾಳೆಗೆ, ಅದಕ್ಕೇನೆ ತೋರಣ ಕಟ್ಟಿ ಆಮೇಲೆ ಬಾಳೆ ಎಲೆಗೆ ಎಡೆ ಹಾಕ್ಬಿಟ್ಟು ದೇವ್ರಿಗೆ ಎಲ್ಲ ಆಯುಧಗಳನ್ನೆಲ್ಲ ಇಟ್ಟು ಪೂಜೆ ಮಾಡಕ್ಕೆ ಅಂತ. ಹಾಂ.
ಅಲ್ಲ ಕಣೋ ಸಿದ್ದ, ಈ ಈ ಹಬ್ಬನ ನಮ್ಮಣ್ಣಯ್ಯ ಜೈಲಿಂದ ಬಂದ್ಮೇಲೆ ಮಾಡ್ಬೋದಿತ್ತು ತಾನೇ? ಹಾ, ಜೈಲಿಗೆ ಹೋಗಿರೋದು ಗೊತ್ತಿದ್ದು ಗೊತ್ತಿದ್ದು ಹಬ್ಬ ಮಾಡ್ತಾ ಇದ್ರಲ್ಲ ನೀನು ನಿನ್ನ ಹೆಂಡ್ತಿನೂ. ಹಾ, ನಿಮ್ಗೇನು ಅನ್ಸಲ್ವೇನೋ? ಮನೆಯಾಗೊಬ್ರು ಜೈಲ್ಗೆ ಹೋಗೋವ್ರಲ್ಲ, ಅವ್ರನ್ನ ಬಿಡಿಸ್ಕೊಂಬರ್ಬೇಕು, ಅದ್ ಹೆಂಗ್ ಬಿಡಿಸ್ಕೊಂಬರೋದು ಅಂತ ಯೋಚನೆ ಮಾಡೋದ್ ಬಿಟ್ಟು ಹೂವ, ಬಾಳೆ ಎಲೆ, ಮಾವಿನ ಸೊಪ್ಪು, ಹಣ್ಣು ಎಲ್ಲ ತಗೊಂಬಂದು ಹಬ್ಬ ಮಾಡ್ಕೊಂಡು ಈ ತರ ಆ, ಸಂಭ್ರಮ ಪಟ್ರೆ ನಮ್ಗೆ ಎಷ್ಟು ಬೇಜಾರಾಗಲ್ಲ ಹೇಳು? ನಿನ್ಗೇನು ಅನ್ಸಲ್ವೇನೋ ನಿನ್ ತಮ್ಮ ಜೈಲ್ಗೆ ಹೋಗಿರೋದಕ್ಕೆ?
ಏನು ಅನ್ನಿಸ್ಬೇಕು? ಅವನು ಮಾ ಅಂತ ತಪ್ಪ ಮಾಡಿದಾನೆ, ಅಂಥದ್ದೆಲ್ಲನ ಯಾಕೆ ಇದು ಮಾಡ್ಬೇಕಾಗಿತ್ತು ಹೇಳು? ಅದು ತುಂಬ ದೊಡ್ಡ ತಪ್ಪಂತೆ. ಆ ಡ್ರಗ್ಸು ಪಕ್ಸು ಎಲ್ಲನ ಆ ಕಡೆಯಿಂದ ಈ ಕಡೆಗೆ ತಗೊಂಡು ಸಾಕ್ಸೋದು ಎಲ್ಲನ ಅಪರಾಧ ಅಂತೆ. ಹಾಂ, ಅದನ್ನ ಏನನ್ನ ತಗೊಂಡ್ರೆ ಸತ್ತೋಗ್ತಾರಂತೆ ಮಕ್ಕಳೆಲ್ಲನ. ನಿನಗೆ ಗೊತ್ತಿಲ್ಲ ರಮ್ಯಾ. ಹಾಂ, ಸುಮ್ಮನೆ ನಡೀರಿ, ಹಬ್ಬ ಮಾಡೋಣ. ಹೆಂಗೂ ಬಂದಿದೀಯಾ, ಹಬ್ಬ ಮುಗಿಸ್ಕೊಂಡು ಒಬ್ಬಟ್ಟು ತಿನ್ಕೊಂಡು ಹೋಗುವಂತೆ ನಾಳೆಗೆ.
ಏನು ಅದು ಸಿದ್ಧ? ಅಯ್ಯೋ, ಜೈಲ್ಗೆ ಹೋಗಿ ಬಂದ್ರು, ನೋಡ್ಕೊಂಬಂದ್ರು. ಏನತ್ತೆ, ನಿನಗೂ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಹಬ್ಬ ಮಾಡಕ್ ಹೇಳಿದ್ಯಾ? ಹಾ, ಈ ಹಬ್ಬ ಬೇಡ, ನಮ್ಮ ಮನೇಲಿ ಇವತ್ತು ಹಬ್ಬ ಮಾಡೋದೇ ಬೇಡ, ನಮಗೆ ತುಂಬಾ ಬೇಜಾರಾಗ್ತಿದೆ. ಅಂತದ್ರಾಗೆ ಹಬ್ಬ ಮಾಡಿ ಯಾವ ಪುರುಷಾರ್ಥಕ್ಕೆ ಹಬ್ಬ ಮಾಡ್ಬೇಕು ಹೇಳು? ಯಾವ ಸಂತೋಷ, ಯಾವ ಸಂತೋಷಕ್ಕಂತ ಹಬ್ಬ ಮಾಡ್ಬೇಕು? ಹಾ, ಅಯ್ಯೋ ನಡಿಯೇ ರಾಜಿ ನಡಿ. ನೀನ್ ಮಾಡಿರೋ ನಿನ್ ಮಗ ಮಾಡಿರೋ ತಪ್ಪಿಗೆ ಜೈಲಿಗೆ ಹೋಗಿದ್ದಾನೆ. ಅವನೇನು ಒಳ್ಳೇದ್ ಮಾಡಿ ಹೋಗಿದ್ರೆ ಪಾಪ ನಾವು ದುಃಖ ಪಡ್ತಿದ್ವಿ. ಇಂಥ ಕೆಟ್ಟ ಕೆಲಸ ಮಾಡಿದ್ರೆ ಇನ್ನೇನಾಗುತ್ತೆ ಹೇಳು? ನಾನು ಹೇಳ್ದೆ ನಿನಗೆ, ನಂದಿನಿ ಹೇಳಿದ್ಲು, ಆದ್ರೆ ನಮ್ಮ ಮಾತು ಕೇಳಲಿಲ್ಲ. ಹಾ, ನಡೀರಿ ನಡೀರಿ. ಸಿದ್ಧ, ನಂದಿನಿ ಇವರು ನಾಟಕ ಮಾಡ್ತಾರೆ. ಹಾ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ನಡೀರಿ. ಅಲಂಕಾರ ಎಲ್ಲ ಮಾಡಿ ಹಬ್ಬಕ್ಕೆಲ್ಲ ಜೋಡಿಸ್ಕೊಳ್ರಿ. ಹಾ.
ಸರಿ ಅಜ್ಜಿ, ಆಯ್ತು. ನಾನೆಲ್ಲ ಮಾವಿನ ತೋರಣ ಕಟ್ಕೊಂಡು ಗಾಡಿ ಎಲ್ಲ ತೊಳೆದು ನಿಲ್ಲಿಸ್ತೀನಿ. ಹಾಂ.
ನಂದಿನಿ, ಎಲ್ಲ ದೇ ವಾರ ಮಾಡ್ಬಿಟ್ಟು ಎಲ್ಲ ಅಚ್ಚುಕಟ್ಟಾಗಿ ಹಾ ಹೂವು ಹಾಕ್ಬೇಕು ಇವತ್ತಿಗೆಲ್ಲ. ನಾ ರೆಡಿ ಮಾಡು. ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಹೂವು ಹಾಕ್ಬಿಟ್ಟು ಪೂಜೆ ಮಾಡೋಣ, ಎಲ್ಲ ಆಯುಧಗಳನ್ನೆಲ್ಲ ಇಟ್ಟು. ಹಾ ಸರಿ ಅಜ್ಜಿ, ಆಯ್ತು. ನೋಡಮ್ಮ ರಮ್ಯಾ, ಮಧು, ನೀವೆಲ್ಲ ನಾ ಒಂದ್ ಸ್ವಲ್ಪ ಆ, ನಂದಿನಿಗೆ ಸಹಾಯ ಮಾಡ್ರಿ ಹಬ್ಬ ಮಾಡಕ್ಕೆ. ಯಾವ ಸಹಾಯನೂ ಮಾಡಲ್ಲ, ಏನೂ ಇಲ್ಲ. ನಮ್ಗೆ ಈ ಹಬ್ಬನೇ ಇಷ್ಟ ಇಲ್ಲ. ನನ್ನ ಗಂಡ ಜೈಲ್ನಾಗಿರ್ಬೇಕಾದ್ರೆ ನಾವು ಹಬ್ಬ ಮಾಡ್ಬೇಕಂತ ಹಬ್ಬನ ಹಬ್ಬನೂ ಬೇಡ, ಏನು ಬೇಡ. ನಿಮ್ಮ ಇಷ್ಟ, ಏನಾದ್ರೂ ಮಾಡ್ಕೊಳ್ರಿ. ಹಾ, ನಾನು ಹೋಗಿ ಒಂದಿಷ್ಟು ಆ, ಗರಿಕೆ ಪತ್ರೆ, ಆಮೇಲೆ ತುಳಸಿ ಪತ್ರೆ ಎಲ್ಲ ತರಬೇಕು ಪೂಜೆಗೆ, ಹೋಗ್ತೀನಿ.
ಅಯ್ಯೋ ಅತ್ತೆ, ಈಗ ಏನು ಮಾಡೋದತ್ತೆ? ಏನು ಮಾಡೋದು ಅಂತ ನನಗೂ ಏನು ಗೊತ್ತಾಗ್ತಾ ಇಲ್ಲ ಕಣೆ. ರಮ್ಯಾ, ಏನೇ ಇದು? ಅಮ್ಮ, ಯಾಕೆ ಯೋಚನೆ ಮಾಡ್ತೀಯ? ಮಾವ ಇಲ್ವಾ? ಹಾ, ನಿಮ್ಮ ಅಣ್ಣಯ್ಯ ಅವ್ರನ್ನ ಕರ್ಸು, ಅವ್ರಿಗೆ ಚೆನ್ನಾಗಿ ಗೊತ್ತು ಅವರು ಇವರು ಎಲ್ಲನ. ಅವರೇ ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಬತ್ತಾರೆ. ಮಾವನಿಗೆ ಮೊದಲು ಫೋನ್ ಮಾಡಿ ಹೇಳು. ಹಾ, ಹೇಳ್ತೀನಿ. ಹೌದಲ್ವೇನೆ ರಮ್ಯಾ? ಅಯ್ಯೋ, ನನ್ನ ತಲೆ ಹೊಳಿಲೇ ಇಲ್ಲ ನೋಡು. ಇಷ್ಟು ದಿನನ ನಾನು ಇವಳು ತಾಗು ಆ ಚೇರ್ಮನ್ ತಾಗುನು ಬಾಯ್ ಬಡ್ಕೊಂತಿದ್ದೆ, ಬಿಡಿಸ್ಕೊಂಬರ್ರಿ ಬಿಡಿಸ್ಕೊಂಬರ್ರಿ ಅಂತಾನ ನಂದಿನಿ ಹತ್ರ ಗೋಗರಿಯ ಬದಲು ನಮ್ಮ ಅಣ್ಣಗಾದ್ರೂ ಫೋನ್ ಮಾಡಿ ಹೇಳ್ಬೋದಾಗಿತ್ತು. ಅವನಿಗೂ ಚೆನ್ನಾಗಿ ಗೊತ್ತು ಎಲ್ರೂ, ಅವನಾದ್ರೆ ಬಿಡಿಸ್ಕೊಂಬರ್ತಾನೆ. ಸರಿ, ಫೋನ್ ತಂಬರಗೆ ಮಧು, ಹೋಗಿ ಫೋನ್ ಮಾಡೋಣ. ಅಯ್ಯೋ ಅತ್ತೆ, ಅದಕ್ಕೆ ಕರೆನ್ಸಿನೇ ಹಾಕ್ಸಿಲ್ಲ, ಫೋನು ಇಲ್ಲ, ಕರೆನ್ಸಿ ಹಾಕ್ಸಕ್ಕೆ ದುಡ್ಡು ಬೇರೆ ಇಲ್ಲ, ಈಗ ಏನು ಮಾಡೋದತ್ತೆ? ಅಯ್ಯೋ ದೇವ್ರೆ, ಇದೇನು ಹಿಂಗಾಗೋಯ್ತು? ರಮ್ಯಾ, ನೀನು ಮೊಬೈಲ್ ತರಲಿಲ್ವೇನೆ? ಅಂದೆಲ್ಲಮ್ಮ ಐತೆ, ನನ್ನ ಗಂಡೊಂದಿರೋದು, ನಾನು ಮಾತಾಡಿದ್ರೆ ಅವನ್ರಾಗೆ ಮಾತಾಡಬೇಕು. ಇಲ್ಲಿಗೆ ಬರ್ಬೇಕಾ ನಾನು ತೋರ್ಲೂ ಇಲ್ಲ, ಅವನೇ ತಗೊಂಡು ಹೋಗ್ತಾನೆ. ಅಯ್ಯೋ, ಈಗ ಏನು ಮಾಡೋದು? ಆ, ಈ ಸಿದ್ದುನ ಹತ್ರನೇ ಇಸ್ಕೋ. ಹೌದತ್ತೆ, ನಂದಿನಿ ಹತ್ರನೇ ಐತೆ ಫೋನ್, ಇಸ್ಕೊಂಡು ಫೋನ್ ಮಾಡ್ರಿ. ಏ ನಂದಿನಿ, ನಂದಿನಿ, ಫೋನ್ ತಂಬರಿ ಇಲ್ಲಿ ನಿಂದು ಸ್ವಲ್ಪ. ಏನ್ ರಮ್ಯಾ ಕರ್ದಿದ್ದು? ಅಯ್ಯೋ, ಫೋನ್ ತಗೊಂಬ ಅಂತ ಹೇಳಿದ್ದು ಕೇಳಿಸ್ತಿಲ್ವಾ? ಫೋನ್ ಕೊಡು ಒಂದ್ ಸ್ವಲ್ಪ, ನಮ್ಮ ಮಾವನ್ಗೆ ಫೋನ್ ಮಾಡ್ಬೇಕು. ಹಾ, ಏಕೆ ನಿನ್ನ ಹತ್ರ ಫೋನ್ ಇಲ್ವಾ? ಮಧುದು ಇದೆಯಲ್ಲ ಫೋನು. ಮಧು ಹತ್ರ ಕರೆನ್ಸಿ ಇಲ್ವಂತೆ, ನಂದು ಫೋನ್ ತಂದಿಲ್ಲ, ನಾನು ಊರಾಗೆ ಬಿಟ್ಟು ಬಂದಿದ್ದೀನಿ. ಅದಕ್ಕೆ ನಮ್ಮ ಮಾವನಿಗೆ ಸ್ವಲ್ಪ ಫೋನ್ ಮಾಡ್ಬೇಕು, ಕೊಡಿಲಿ. ಹೌದಾ, ಸರಿ ಇರು, ತಗೊಂಬತ್ತೀನಿ. ತಗೋ ರಮ್ಯಾ, ಯಾರಿಗೆ ಫೋನ್ ಮಾಡ್ಬೇಕು? ಹೇಳಿದ್ನಲ್ಲ ಅವಾಗ್ಲೇ, ನಮ್ಮ ಮಾವನ್ಗೆ ಅಂತನ. ನೀವಂತೂ ಏನು ಯೋಚನೆ ಮಾಡಲ್ಲ, ನಮ್ಮ ಅಣ್ಣನ ಬಿಡಿಸ್ಕೊಂಬರಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ಬೇಕಲ್ಲ. ನಮ್ಮ ಮಾವ ಬರ್ತಾರೆ, ಅವರೇ ವಿಚಾರಿಸ್ತಾರೆ ತಗ. ಹಾ, ಅವ್ರು ಬಂದ್ರೆ ನಿಮ್ಮನ್ನು ಎಲ್ಲಾರನ್ನೂ ಸರಿಯಾಗಿ ಕ್ಲಾಸ್ ತಾಂತಾರೆ. ಅವ್ರೊಂಥರ ಬೆಂಕಿ ಬೆಂಕಿ ಇದ್ದಂಗೆ. ಓ, ಆಮೇಲೆ ಹೇಳಿವಂತೆ, ಮೊದಲು ಫೋನ್ ಮಾಡಮ್ಮ. ಅಮ್ಮ, ಇಲ್ಲಿ ಬೇಡ, ಹೊರಗಡೆ ಹೋಗಿ ಮಾತಾಡೋಣ ನಡಿ. ಬೇಗ ತಗಮ್ಮ ರಮ್ಯಾ. ಅಯ್ಯೋ, ತಾಂಬತ್ತೀನಿ ಹೇಳು, ನಿನ್ ಫೋನ್ ಏನು ತಿನ್ನಲ್ಲ, ಒಂದ್ ಐದು ನಿಮಿಷ ಅಷ್ಟೇನೆ. ಹಾ, ನಾನೇನು ಅರ್ಧ ಗಂಟೆ ಗಟ್ಟಲೆ ಮಾತಾಡಲ್ಲ. ಹೆಂಗೋ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಎಲ್ಲರೂ ಬರ್ತಾರೆ ಇವತ್ತು. ಹಬ್ಬ ಎಲ್ಲ ನಾ ಚೆನ್ನಾಗಿ ಜೋಡಿಸ್ಬೇಕು ಹಬ್ಬಕ್ಕೆಲ್ಲನ. ನಾಳೆ ಎಲ್ಲ ಚೆನ್ನಾಗಿ ಹಬ್ಬ ಮಾಡಬೇಕು. ಹ್ಮ್ ನನ್ನ ಮಗ ಎಲ್ಲೋದ? ಎಲ್ಲೋ ಆಟ ಆಡಕ್ ಹೋಗಿರ್ಬೇಕು ಅವ್ರ ತಾತನ ಜೊತೆಗೆ, ಹೋಗ್ಲಿ ಬಿಡು. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.